ನೀವ್ಯಾರು ಹೇಳಿ?
ಲೂಟಿ ಹೊಡೆದಿದ್ದಾರೆ.
ನೀವ್ಯಾರು ಹೇಳಿ?
ಪ್ರಿಯಾಂಕ್ ಅವರೇ,
ನಿಮ್ಗೆ ಹಕ್ಕಿದೆ
ಅವರು ಲೂಟಿ ಹೊಡೆದು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನಿಮ್ಗೆ ಯಾರು ಇಂಪಾರ್ಟೆಂಟ್ ಈಗ? ಬಿಜೆಪಿ
ನೀಟಾಗಿ ಲೂಟಿ ಹೊಡೆದಿದ್ದಾರೆ.
ಈಗ ನಿಮ್ಗೆ ಸಮಸ್ಯೆ ಏನು?
ಏನಂತ ರಕ್ಷಣೆ ಮಾಡಕ್ ಕೊಟ್ಟವ್ರೆ?
ನಿಮ್ಗ ನೀವ್ ಮಾಡಿದಾಗ ಸರಿ.
ನೀವೇನ್ GPay ಹೋಲ್ಡ್ರ? ಏ, ನೀವೇನ್ GPay ಹೋಲ್ಡ್ರ? ನೀವೇನ್ GPay ಹೋಲ್ಡ್ರ?
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ಏ ರವಿ ಕೂತ್ಕೊಳ್ಳಿ, ರವಿ, ಏ ನಂಜೇಗೌಡರು ಕೂತ್ಕೊಳ್ಳಿ, ರವಿ ರವಿ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ.
ಅಧ್ಯಕ್ಷರೇ, ಆಲ್ರೆಡಿ ನೀವು
ನೀವು ಕೂತ್ಕೊಳ್ಳಿ ಈಗ ಅಲ್ಲಿ. ಆಯ್ತು, ನೀವು ಕೂತ್ಕೊಳ್ಳಿ, GPS ಕೂತ್ಕೊಳ್ಳಿ.
ಹೌದು,
ಈಗ ನೋಡಿ, ನಾನು ಹೇಳಿ ಕೇಳಿ.
ನೀವು ಅವ್ರ ಸಬ್ಮಿಷನ್ ಕೇಳಿ 69.
ಆಯ್ತು, ಬೆಲ್ಲದ ಅಲ್ಲ, ಬೆಲ್ಲದವ್ರೆ, ಅಶ್ವತ್ಥ ನಾರಾಯಣ ಅವರೇ ಕೂತ್ಕೊಳ್ಳಿ.
ಬಿಜೆಪಿ ರೇ ಸ್ವಾಮಿ, ರೇ ರೇ, ಇದು ಈ ನೋಡ್ರಿ ರೀ,
ನಾನು ಹೇಳ್ದೆ, ನಾನು ಹೇಳ್ದೆ ಕೇಳಿ, ಒಂದ್ ನಿಮಿಷ, ಒಂದು ನಿಮಿಷ.
ಸಂವಿಧಾನಬದ್ಧವಾಗಿ ನಡೀರ್ರಿ.
ಸಭಾಧ್ಯಕ್ಷರೇ,
ಆಯ್ತು,
ಸಂವಿಧಾನದ ಸಂಸದೀಯ ವ್ಯವಸ್ಥೆ ಒಳಗಡೆ ಸಂವಿಧಾನಬದ್ಧವಾಗಿ
ಪಿ ಕಲ್ಲೇಶನ್ನ.
ಶಿವಲಿಂಗ ಒಂದ್ ಸೆಕೆಂಡ್, ಶಿವಲಿಂಗ ಅವ್ರೆ, ನನ್ನ ಮೈಕ್ ಸರಿ ಉಂಟಲ್ಲ, ಕೇಳ್ತದಲ್ಲ, ನೀವು ಸ್ವಲ್ಪ ಕೂತ್ಕೊಳ್ಳಿ,
ನಡಿಬೇಕಾದಂತ ವ್ಯವಸ್ಥೆ ಒಳಗ್ ನಡೀರ್ರಿ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್.
ಒಂದ್ ನಿಮಿಷ ಕೂತ್ಕೊಳ್ಳಿ. ಆಯ್ತು, ಒಂದ್ ಕೂತ್ಕೊಳ್ಳಿ, ಮತ್ತೆ ಮಾತಾಡಿ. ನೋಡಿ, ನಮ್ಗೇನು ಬಹಳಷ್ಟು ಬಿಲ್ಲುಗಳು, ಚರ್ಚೆ ಇದೆಲ್ಲ ಇದೆ, 3 ದಿವಸ ಮಾತು ಇರುವಂತದ್ದು. ನೀವೆಲ್ಲ ರೆಸ್ಪಾನ್ಸಿಬಿಲಿಟಿ ಇಲ್ಲಿ ಜವಾಬ್ದಾರಿ ಇರೋದಿರಿ, ಅಲ್ಲಿ ಕೊಡ್ತಾ ಇದ್ದೀರಿ. ಈಗೇನಿದೆ, ಒಬ್ಬರು ಇವತ್ತು ನಿಯಮದ ಪ್ರಕಾರ ಇವತ್ತು ಅಜಯ್ ಮೋಷ ಅವ್ರು ಸಬ್ಮಿಟ್ ಮಾಡುವ ಒಂದು ಪ್ರಿಲಿಮಿನರಿ ಸಬ್ಮಿಟ್ ಮಾಡ್ತಿದ್ದಾರೆ. ಸುರೇಶ್ ಕುಮಾರ್ ಕರೆಕ್ಟ್ ಆಗಿ ಹೇಳಿ ಮಾತಾಡ್ಲಿ, ಮತ್ತು ಅದಕ್ಕೆ ಅಡ್ಡಿಪಡಿಸುವಂತ ಯಾವುದೊಂದು ಆಗುವುದಂತ ವಿಚಾರ ಬೇಡ ಅಂತ ಹೇಳಿ ಒಂದು ವಿಚಾರ. ಇಲ್ಲಿ ಅವರು ಇಡಿಯ ಬಗ್ಗೆ ಅಂತ ಮಾತಾಡೋದಲ್ಲ, ಅಲ್ಲ ಅಲ್ಲ ಹೇಳಿಕೆ ಆಯ್ತು, ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲಿರುವಂತ ಅವ್ರ ಮೇನ್ ಅದೇನಿದೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ, ಇವತ್ತು ನೀವು, ಇವತ್ತು ಅವ್ರು ಇರ್ಬೋದು, ನಾಳೆ ನೀವು ಬರ್ಬೋದು ಅಲ್ವಾ, ಯಾರು ಎಲ್ಲಿ ಕೂಡ ಪರ್ಮನೆಂಟ್ ಇರುವುದಿಲ್ಲ. ಆದ್ರೆ ಒಂದು ತನಿಖೆ ಸಂಸ್ಥೆಯವರು ಒಬ್ಬರ ಅಧಿಕಾರಿ ಕರೆಸಿ ಇವರ ಮೇಲೆ ಕಂಪ್ಲೇಂಟ್ ಕೊಡಿ, ಇವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರಲ್ಲ, ಇದು ನಮ್ಗೆ ಇಂಪಾರ್ಟೆಂಟ್. This is important. ನಾನು ಯಾರಿಗೂ ಬರ್ಬೋದು ಪರಿಸ್ಥಿತಿ, ಅದರ ಬಗ್ಗೆ ಮಾತ್ರ ನಾವು ನಮ್ಮದನ್ನು ಬಯಸ್ ಬೇಡ. ಈಗ ಅದರ ಬಗ್ಗೆ ಇರುವಂತ ವಿಚಾರ ಅದು ಸಬ್ಮಿಷನ್ ಮಾಡ್ಲಿ, ಮತ್ತೆ ಅದ್ರ ಬಗ್ಗೆ ಚರ್ಚೆ, ಮತ್ತೆ ಏನಂತ ನೋಡೋದು ವಿಚಾರ ಮಾಡುವ.
ಅಲ್ಲ ಅಲ್ಲ ಅಲ್ಲ, ಈಗ ಅವರು ಒಂದು FIR ಕೊಟ್ಟಿದ್ದಾರೆ. ಯಾರು ಈ ಕಲ್ಲೇಶ್ ಅನ್ನೋ ವ್ಯಕ್ತಿ ಕೊಟ್ಟಿದ್ದಾರೆ.
ಆಯ್ತು,
ಯಾವತ್ತು 16ನೇ ತಾರೀಕು ಅವ್ರನ್ನ ವಿಚಾರಣೆ ಕರೆದಿದ್ದಾರೆ ಅಂತ. ತಿರ್ಗಾ 18ನೇ ತಾರೀಕು ಅವ್ರ ವಿಚಾರಣೆ ಕರಿಬೇಕು, ಕರೆದು ನಿನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅವನು FIR ಕಾಪಿನಲ್ಲಿರುವಂತ ಕಂಪ್ಲೇಂಟ್ ಇರುವಂತ ವಿಚಾರ.
ಹೌದು.
18ಕ್ಕೆ ಅರೆಸ್ಟ್ ಮಾಡಿದಾರಾ?
ಈಗ ನೀವು ಅವರ ವಕೀಲರ?
ಅಲ್ಲ ಅಲ್ಲ, ವಕೀಲರಲ್ಲ, ನೀವ್ ಇಟ್ಟಿರೋಂತ FIR ಅವ್ರ ವಕೀಲ.
ನೀವು ಅವರ ವಕೀಲರ ಅಲ್ಲ? ಆಯ್ತು, ಮತ್ತೆ
ಈಗ ಅವ್ರ
ನೀವು
ಮಾತಾಡಿ,
ವಕೀಲರ,
ಮಾಡ್ಬೇಕಾಗಿತ್ತು.
ಅವ್ರು ಸಬ್ಮಿಟ್ ಮಾಡ್ಲಿ,
ಅವ್ರ ವಕೀಲರ,
ನೀವು ಹೋಗಿದ್ರಾ?
ಅವ್ರು ಸಬ್ಮಿಟ್ ಮಾಡ್ಲಿ.
ಅವ್ರ ವಕೀಲ. ಈಗ ನಾನ್ ಕೇಳೋದು,
ನೀವು ಹೋಗಿದ್ರ ಅಲ್ಲಿಗೆ?
ಅಲ್ಲ, ಅವರ ಒಂದು ಸದಸ್ಯ, ಅವರು ಸದಸ್ಯರಾಗಿ ಅವ್ರು ಅಡ್ಜರ್ನ್ಮೆಂಟ್
ಒಬ್ಬ ಕಲ್ಲೇಶ್ ಅನ್ನುವಂತ ವ್ಯಕ್ತಿ ನೋಡಿ,
ED BJP ಅವ್ರದಾ?
ಮೋಷನ್ ತರ್ತಾ ಇದ್ದಾರೆ.
ಅವನು ಆಪಾದಿತ ಇದ್ದಾನೆ,
ED ಬಿಜೆಪಿ
ಆಯ್ತು, ನೀವು ಮತ್ತೆ ಮಾತಾಡಿ.
ಅವನನ್ನ ನೋಟಿಸ್ ಕೊಟ್ಟು
ಆಟ.
ಆಯ್ತು, ಅವ್ರಿಗೆ ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ, ನೀವು ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ.
ಇನ್ವೆಸ್ಟಿಗೇಷನ್ ಕರೆಯಕ್ಕೆ ಒಂದು ಏಜೆನ್ಸಿ ಅವ್ರು ಇನ್ವೆಸ್ಟಿಗೇಷನ್ ಕರೆಯಂಗಿಲ್ಲ ಅಲ್ರಿ.
ಮತ್ತೆ ನೀವು ಅವರ ಪರವಾಗಿ ಯಾಕೆ ಮಾತಾಡ್ತೀರಿ?
ಇದನ್ನ ಮುಖ್ಯಮಂತ್ರಿ ಮೇಲೆ ಕೊಟ್ಟಿದ್ದಾರೆ, ಅವ್ರನ್ನ ಹೇಗೆ ನಂಬ್ತೀರಾ?
ಆಯ್ತು, ಅದು ಏನಂತ ನೋಡುವ, ಅದು ಏನಂತ ನೋಡುವ, ಅದು ಅವ್ರು ಸಬ್ಮಿಟ್ ಬರ್ಲಿ.
ಅವ್ರ ಪ್ರೈಮಾ ಫೇಶಿಯಾ ಇದೆಯಾ?
ಈಗ
ಏನ್ ಪ್ರೈಮಾ ಫೇಶಿಯಾ ಇದೆಯಾ?
ನಮ್ಗೂ ಒಂದ್ ಸಂಶಯ ಏನು ಅಂತ
ಅದಲ್ಲಿ ಕೋರ್ಟ್ ಅಲ್ಲಿ
ಏನ್
ಹೇಳಿದ್ರೆ,
ಕೇಳಿದ್ರೆ ನನ್ನ ಹತ್ರ ಕೇಳಿದ್ರೆ ಆಗ್ತದೆ
ಇನ್ವೆಸ್ಟಿಗೇಷನ್ ಪೊಲೀಸ್ ಅವ್ರು
ಇವ್ರ ಹತ್ರ
ಇಲ್ಲಿ.
ಹೇಳಿದ್ರ?
ಮತ್ತೆ
ಕಂಪ್ಲೇಂಟ್ ಕೊಡ್ತೀರ
ಈಗ ಪೊಲೀಸವ್ರು ಹೇಳಿದಾರ?
ನೋಡ್ತಾರೆ, ಅವ್ರವ್ರ ವಕೀಲ,
ಮಾನ್ಯ ಸಭಾಧ್ಯಕ್ಷರೇ,
ಏನ್ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಿದಾರ?
ಅವರವರ ವಕೀಲರು ನೋಡ್ತಾರೆ, ಅವರವರ ವಕೀಲರು ಅದನ್ನೆಲ್ಲ
ಇವರು ಒತ್ತಡ.
ಏನು ಇಲ್ವಲ್ಲ.
ನೋಡ್ತಾರೆ. ಇಲ್ಲಿ
ಅಲ್ಲಿಬ್ಬರ
ಪೊಲೀಸರು
ಯಾಕೆ ವಾದ?
ಅಧಿಕಾರಿಗಳು,
ಅವರ
ಇನ್ವೆಸ್ಟಿಗೇಟ್ ಮಾಡ್ಲಿ,
ಇಬ್ಬರ ಅಧಿಕಾರಿಗಳು
member is ವಕೀಲರು ಸಬ್ಮಿಷನ್ ಮಾಡ್ದೆ ಮಾಡ್ಲಿ.
ಪೊಲೀಸರು ಇನ್ವೆಸ್ಟಿಗೇಟ್ ಮಾಡ್ಲಿ. ಸರ್, ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿಲ್ಲ,
ಉಪಮುಖ್ಯಮಂತ್ರಿಗಳನ್ನ ಸಚಿವ
ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಿ?
ಪ್ರೈಮ ಇಲ್ಲ, ಅಲಿಗೇಷನ್ ಮಾಡಿದಾನೆ.
ಅದು ಆಯ್ತು, ನೀವ್ ಯಾಕೆ ಟೆನ್ಷನ್ ಮಾಡ್ತೀರಿ?
ಅಲಿಗೇಷನ್ ಮಾಡಿದ್ನ ಇಲ್ಲಿ ತಂದು ಸದನದಲ್ಲಿ ಮಾತಾಡೋದಾ?
ಸದಸ್ಯರ
ಸದನದಲ್ಲಿ ಏನ್ ಮಾತಾಡೋದಾ?
ಅದು ನಿಮ್ಗೇನ್ ಟೆನ್ಷನ್ ಈಗ?
ಒಂದು ED
ಅವರು submission ಮಾಡ್ತಾರೆ, ಮಾಡ್ಲಿ. ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಿ?
ಸರ್ಕಾರ ಇಲ್ಲಿ ಹಗರಣ ಮಾಡಿರೋದು ಸತ್ಯ.
ಮುಖ್ಯಮಂತ್ರಿಗಳ ಮೇಲೆ
ನೀವೀಗ
ಸರ್ಕಾರ ಇಲ್ಲಿ ಹಗರಣ ಮಾಡಿರೋದು ನಿಜ.
ಬಂದಾಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ರೆ ಇದು ಹೆಂಗಾಗುತ್ತೆ ಸಭಾಧ್ಯಕ್ಷರೇ?
ಅವರೇ ಒಪ್ಕೊಂಡಿದ್ದಾರೆ 100%,
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನೀವು ಇಡಿ ಬರವ ಏನ್
ಇಲ್ಲ, ಯಾವ ಆಧಾರದ ಮೇಲೆ ಮಾನ್ಯ
100% ಒಪ್ಕೊಂಡಿದ್ದಾರೆ.
ನಿಮ್ಗೆ ಈಗ ವಿಚಾರ ಏನಿದೆ?
ಮುಖ್ಯಮಂತ್ರಿಗಳು ರಾಜೀನಾಮೆ ಕೇಳ್ತಾ ಇದ್ದೀರಿ?
ಈಗ
ಹಾಗಾದ್ರೆ
ಅವ್ರೊಂದು ಪ್ರಸ್ತಾವನೆ ಸಲ್ಲಿಸ್ತಾರೆ, ಅದು
ಇಲ್ಲಿ ಏನ್ ಡಿಫೆನ್ಸ್?
ನೋಡಿ,
ಸಬ್ಮಿಷನ್ ಮಾಡ್ಲಿ, ಮತ್ತೆ ನೀವು ಚರ್ಚೆ
ಅಲ್ಲ ಸರ್, ಏನ್
ನಮ್ಮ ರಾಜ್ಯದ
ಮಾಡ್ಬೋದಲ್ಲ.
ಸಬ್ಮಿಷನ್ ಸರ್ ಇದು?
ಮತ್ತೆ
ನಮ್ಮ
ಸರ್, ಈ
ಎಲ್ಲ
ಸರ್ಕಾರದ ಮೇಲೆ ನಮ್ಮ
ಒಂದು ಮೋಷನ್
ಆಪಾದಿತರು ಹೀಗೆ ಮಾಡಿದ್ರೆ
ರಾಜ್ಯದ ಒಬ್ಬ
ಏನಾಗಿದೆ?
ಹೇಗೆ?
ಮುಖ್ಯಮಂತ್ರಿಗಳನ್ನ
ಎಷ್ಟು
ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ ಹೇಗೆ?
ನೀನು ಈ ಇಕ್ಕಟ್ಟಿನಲ್ಲಿ ಈ ಭ್ರಷ್ಟಾಚಾರದ ವ್ಯವಸ್ಥೆ ಒಳಗೆ ಸಿಕ್ಸು ಅಂತ ಹೇಳಿ ಒಬ್ಬ ಅಧಿಕಾರಿಯನ್ನ
ಸರ್, ಒಂದ್ ನಿಮಿಷ. ಒಂದೇ ನಿಮಿಷ.
ಏ ತಾಳ್ರಿ ಒಂದ್ ನಿಮಿಷ ರೀ,
ಒಬ್ಬ ಇಡಿ ಅಧಿಕಾರಿ ಕೇಳ್ತಾನೆ ಅಂದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ
ತಾಳಪ್ಪ ಒಂದ್ ನಿಮಿಷ.
ಎಲ್ಲ
ಅದು ನೀವೇ ಕಂಪ್ಲೇಂಟ್ ಕೊಡ್ಸಿದ್ರಿ
ಕುತ್ಕೊಳಕ್ಕಾಗುತ್ತಾ?
ಪರ್ಸನ್ಸ್ ಹೀಗೆ ಆಪಾದನೆ ಮಾಡಿದ್ರೆ
ಅಂತ ನಮ್ಗೆ ಯಾಕೋ ಸಂಶಯ
ಸದನದಲ್ಲಿ ಚರ್ಚೆ ಮಾಡಲ್ಲ,
ಹೇಗೆ?
ಬರ್ತಾ ಇದೆ.
ಇನ್ನೆಲ್ರಿ ಮಾಡೋಣ? ಸದನ ನಡೆಯುವಾಗ ಸದನದಲ್ಲೇ ಚರ್ಚೆ ಮಾಡ್ಬೇಕಿಲ್ಲ.
ನೀವೇ ಕರ್ಕೊಂಡು ಕಂಪ್ಲೇಂಟ್ ಕೊಡ್ಸಿರ್ಬೋದು ಬಹುಶಃ.
ಆ ಸುರೇಶ್ ಕುಮಾರ್ ಅಂತ
ಇದಕ್ಕೆ ಯಾರ್ ಕಾರಣಕರ್ತರ ಇದಾರೆ? ಇಡಿನ ಯಾರ್ ಕಳ್ಸಿದ್ರು? ಏನ್ ಇಡಿಯರು ದೇಶದಲ್ಲಿ
ಹೇಳ್ಬೇಕಿತ್ತು. ಯಾಕೆ FIR ಮಾಡಿಲ್ಲ ಅಂತ ಕೇಳಿ.
ಏನಿಲ್ಲ ನೀನೇ ಅಂತ
ಯಾಕೆ FIR
ಅಲ್ಲ, ನೀವೇ
ಕಲಲ್ಲಿ ಏನ್ ನೀನ್ ಮಾತಾಡ್ತೀರಾ?
ನಾಗೇಂದ್ರ ಮೇಲೆ ಯಾಕೆ FIR ಮಾಡಿಲ್ಲ ಅಂತ ಕೇಳಿ.
ಏನ್ ನೀವು ಯಾರು ಗೌರವ ಬೇಕು.
ಪಾಪ ಜನರು, ಜನ ಆಯ್ಕೆ ಮಾಡಿರೋದು ಇವ್ರನ್ನ,
ಏನ್ ಸಂಜೆ ಏನ್ ಗಲಾಟೆ
ನೀವು ಮಾತಾಡಿ ಹೇಗೆ?
ಜನ ಆಯ್ಕೆ ಮಾಡಿರೋದು ಇವ್ರನ್ನ.
ನೀವೇ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು.
ನ್ಯಾಯ ಕೊಡ್ಬೇಕಿತ್ತು, ಯಾರನ್ನು ರಕ್ಷಣೆ ಮಾಡ್ಲಿಕ್ಕಲ್ಲ,
ಸಂಶಯ ಬರ್ತಾ ಇದೆ.
ನನ್ನ ಹಕ್ಕದು, ನಾನ್ ಚರ್ಚೆ ಮಾಡ್ತೀನಿ.
ಆಯ್ತು, ಅವ್ರು ಸಬ್ಮಿಷನ್, ಅವ್ರು ಸಬ್ಮಿಷನ್ ಮಾಡ್ಲಿ,
ಯಾರನ್ನು ರಕ್ಷಣೆ ಮಾಡ್ಲಿಕ್ಕೆ ಬಂದಿಲ್ಲ ಇವರು.
ನೀನೇ ಅಲ್ಲಿ ಅಧ್ಯಕ್ಷರಿದ್ದಾರೆ ಕೇಳಕ್ಕೆ, ನೀನೇ ಕೇಳಕ್ಕೆ
ಜನಪರವಾಗಿ ವಿಚಾರಣೆ ಮಂಡಿಸ್ಲಿಕ್ಕೆ ಬಂದಿದ್ದಾರೆ.
ಅವ್ರು ಸಬ್ಮಿಷನ್ ಮಾಡ್ಲಿ ಅವ್ರೀಗ.
ಅಲ್ಲಿ ಅಧ್ಯಕ್ಷರಿದ್ದಾರೆ. ನಾನು ತಪ್ಪು ಮಾಡಿರೋ ಅವರು ಶಿಕ್ಷೆ ಕೊಡ್ತಾರೆ.
ಜನಪರವಾಗಿ ನಿಂತ್ಕೋಬೇಕು.
ಆಯ್ತು, ಸಬ್ಮಿಷನ್ ಮಾಡ್ಲಿ. ಈಗ ನಾನೀಗ ಅವ್ರಿಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್, ಅಲ್ಲ ಸರ್,
ಸಬ್ಮಿಷನ್, ನೀವು
ಏನ್
ಎಲ್ಲ
ಅಡ್ಡಿಪಡಿಸ್ತೀವಿ.
ಕಲ್ಲೇಶನ್ ಒಂದು FIR ಕೊಟ್ರೆ
ಯಾರು ಏನ್
ಅವ್ರಿಗೆ ನಿಮ್ಮವ್ರದ್ದು ಏನಾದ್ರು ಹೇಳಿದ್ರ?
ಅಲ್ಲ ಸರ್,
ಗಲಾಟೆ ಮಾಡೋದ ಒಂದು ದೊಡ್ಡ
ಇಲ್ಲಲ್ಲ,
ಕಲ್ಲೇಶನ್
ಕೆಲಸನ ನಿಮ್ದು?
ಅವ್ರು ಏನಾದ್ರು ಸಬ್ಮಿಷನ್
ಸಭಾಧ್ಯಕ್ಷರೇ,
ಅಲ್ಲ ಸರ್,
ಮಾಡ್ತಾರೆ, ಆಯ್ತು,
ಇವರೇ ಕರ್ಕೊಂಡು
ಕಲ್ಲೇಶನ್ ಒಂದು FIR
ಅದು ನಾವು ತಗೊಳ್ಳ.
ನಾವೇನು
ಮತ್ತೆ
ಕೊಟ್ರೆ ಅವ್ರಿಗೆ
ಹೋಗ್ಲಿ ಹೋಗ್ಲಿ ಅಂತ ಬಂದ್ರೆ
ಸಬ್ಮಿಷನ್ ಮಾಡ್ಬಾರ್ದು ಅಂತ ಹೇಳಿದ್ರೆ ಹೇಗೆ ಇದು?
ನ್ಯಾಯಾಂಗದಲ್ಲಿ ಅವಕಾಶ ಇದೆ.
ಸಮಸ್ಯೆ ಆಗೋಗುತ್ತೆ ಏನು?
ಇನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿ ಪೊಲೀಸವರು.
ಸ್ವಲ್ಪ ಸಂಸದೀಯ ವ್ಯವಸ್ಥೆ, ಪ್ರಜಾಪ್ರಭುತ್ವದ
ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ದೆ ಯಾಕೆ ಸರ್
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು.
ವ್ಯವಸ್ಥೆ ತಿಳ್ಕೊಂಡ್ ಬರ್ಬೇಕು.
ಏನನ್ನು ಹೇಳಕ್ ಹೋಗ್ತಾರೆ?
ಶಿವಲಿಂಗ ಅವ್ರೆ, ಹೇಳಿ. ಶಿವಲಿಂಗ ಅವ್ರೆ,
ಯಾರು ನನ್ನ ಇಷ್ಟ, ನನ್ನ ಹಕ್ಕಿದ್ರೆ ನೀನ್ಯಾರು?
ಏನ್ ಹೇಳಕ್ ಹೋಗ್ತಾರೆ?
ನನ್ನ ಹಕ್ಕಿದು, ನಾನ್ ಮಾತಾಡ್ತೀನಿ, ಆಮೇಲೆ ಕೇಳು ನೀನು.
ಇದನ್ನ ಅವಕಾಶ ಮಾಡ್ಕೊಡ್ಬೇಡಿ ಅಂತ ನಮ್ಮ ಒತ್ತಾಯ.
ಕ್ವಶನ್ ಹಾಕಿ ಬೇರೆ ಮಾತಲ್ಲಿ ನೀವು ಬೇರೆ
ಸಭಾಧ್ಯಕ್ಷರೇ,
ಅವ್ರು ಸಬ್ಮಿಟ್
ಕೇಳ್ರಿ.
ಮಾಡಿದ್ರೆ ಹೇಗೆ?
ಮಾಡ್ಲಿ.
ಆಮೇಲೆ ನಾನ್ ಮಾತಾಡಿ
ಏನ್ ಏನು
ಶಿವಡಿ ಮ್ಯಾಲೂ ಇದೇ ಬರುತ್ತೆ.
ಮುಗಿದ್ಮೇಲೆ ಸ್ಪೀಕರ್ ಹತ್ರ ಟೈಮ್ ತಗೊಂಡು ನೀವು ಚರ್ಚೆ ಮಾಡ್ರಿ.
ಏನ್ ಮಂಡಿಸ್ತಾರೆ ಸರ್ ಇವರು? ಈ ರೀತಿ ಬಂಡತನ,
ಯಾಕ್ರಿ ನಾವು ಮಾತಾಡುವಾಗ ನೀವು ಅಡ್ಡ ಬರ್ತೀರಾ?
ಇಡಿ
ಏನ್ ಇದೊಂದೇನ್ರಿ?
ಈ ರೀತಿ ಮುಖ್ಯಮಂತ್ರಿಗಳ ರಕ್ಷಣೆ ಮಾಡುವಂತ
ನೀವು ಸದಸ್ಯರು
ಆರೋಪಿಗಳ ರಕ್ಷಣೆಗೆ
ಪರಿಸ್ಥಿತಿ ಇದೆ.
ಒಂದು ವೃತ್ತಿ ಮಾಡ್ಕೊಂಡಿದ್ರ ನೀವು?
ಬಂದವರು ಇವರು.
ಅವ್ರ ಸರ್ಕಾರಕ್ಕೆ
ಯಾರು ಮಾತಾಡಿದ್ರು ಎದ್ದೆದ್ದು ನಿಂತ್ಕೊಂಡು
ಆರೋಪಿಗಳ ರಕ್ಷಣೆಗೆ
ಮುಖ್ಯಮಂತ್ರಿಗಳ
ಗಲಾಟೆ
ಕಳಿಸಿದವರು ಜನ ಇವ್ರನ್ನ.
ರಕ್ಷಣೆಗೆ ಈ ರೀತಿ ಪರಿಸ್ಥಿತಿಯಲ್ಲಿ ಬರೋದ?
ಮಾಡಕ್ ನೀವು? ಇದಾ ಪ್ರಜಾಪ್ರಭುತ್ವ? ಇದಾ ನಿಮ್ಗೆ ಇದು?
ಏನೋ ನೈತಿಕತೆ ಇದೆ, ಮುಖ್ಯಮಂತ್ರಿ
ಇದೇ ಪ್ರಜಾಪ್ರಭುತ್ವ.
ಯಾವ್ದು ಕೇಳಿ ನಾನು ನೋಡ್ತಾ ಇದ್ದೀನಿ ಒಂದು ವಾರದಿಂದ ಬರೀ ಗಲಾಟೆ ಗಲಾಟೆ ಗಲಾಟೆ.
ರಾಜೀನಾಮೆ ಕೊಡಬೇಕಿತ್ತು.
ಯಾಕ್ರಿ ಗಲಾಟೆ ಮಾಡ್ತೀನಿ? ನನ್ನ ಹಕ್ಕ್ರಿ, ನಾನು ನಿಯಮ 60 ತಂದಿದ್ದೀನಿ, ನನ್ನ ಹಕ್ಕು.
ಹಗರಣ ಮಾಡಿದ್ ಹೇಳ್ರಿಪ್ಪ, ಅದನ್ನು
ನಾನ್ ಮಾತಾಡ್ತೀನಿ.
ಇನ್ವೆಸ್ಟಿಗೇಟ್ ಮಾಡ್ಲಿ.
ಮಾತಾಡ್ರಿ ನೀವ ನಿಮ್ಮ ಅಕ್ಕ ಅದೂನು.
ನಾನ್ ಮಾತಾಡಿದ ತಪ್ಪಾದ್ರೆ ನನಗೆ ಶಿಕ್ಷೆ ಕೊಡಿ ಅಂತ ಸ್ಪೀಕರ್ ಹೇಳಿ.
ದಲಿತರ ಹಣವನ್ನು ಹೊಡೆದಿದ್ದು ಅದು ನಿಮ್ಮ ಅಕ್ಕ, ಅದನ್ನು ಮಾತಾಡ್ರಿ ಸರಿಯಾಗಿ.
ಪ್ರಾಮಾಣಿಕವಾದಂತ ತನಿಖೆ ಆಗ್ಲಿ.
ಎಲ್ಲಕ್ಕೂ ಎದ್ದೆದ್ದು ನಿಮ್ ಮಾನ ಮರ್ಯಾದೆ ಹೋಗುತ್ತೆ
ಇಲ್ಲಿ
ದಲಿತರ ಹಣ ಹೊಡೆದ್ರಲ್ಲ 177 ಕೋಟಿ
ಅಂತೇಳಿ ಎದ್ದೆದ್ ಕೇಳ್ತೀರಾ?
ಇವತ್ತು
ಹೊಡೆದ್ರ ಅದ್ರ ಬಗ್ಗೆ
ಎದ್ದೆದ್
ಅವ್ರೆ
ಮಾತಾಡ್ರಿ. ಮತ್ತೆ
ಕೇಳ್ತೀರಲ್ರಿ, ನಿಮ್ ಮಾನ ಮರ್ಯಾದೆ
ಮುಖ್ಯಮಂತ್ರಿಗಳು
ಅವ್ರ
ಹೋಗುತ್ತೆ.
177 ಕೋಟಿ ಬಗ್ಗೆ ಮಾತಾಡ್ತಿಲ್ಲ
ಅಧ್ಯಕ್ಷರು ಮಾತಾಡ್ತಾರೆ.
ಯಾರು ಮಾಡ್ತಾ ಇರೋದು?
ತೋಳಿ ತೋಳಿ, ಏನ್ ಮಾತಾಡಿದ್ರು
ಇಡಿ ಕರ್ಕೊಂಡ್ಬಂದು ನಮ್ ಸರ್ಕಾರ
ಇವತ್ತು ಯಾರ
ತೋಳಿ,
ಕೊಟ್ಟಿದ್ದೀರ ನೀವು.
ಒತ್ತಡದ ಮೇಲೆ
ಪ್ರೊಸೀಡಿಂಗ್ ತೋಳಿ
ಇಡಿ ತಂದ್ಬಿಟ್ಟು ಸರ್ಕಾರ
ಯಾರ ಒತ್ತಡದ
ತೋಳಿ,
ದುರ್ಬಲ ಮಾಡಕ್ ಮಾಡಿದೀರಾ?
ಮೇಲೆ
ನಿಮ್ ಕೇಳ್ಕೊಳ್ಳಿ
ಆ ಹಕ್ಕಿನ ಬಗ್ಗೆ ಮಾತಾಡ್ರಿ ಪಾಪ.
ಸಿದ್ದರಾಮಯ್ಯ ಯಾವ
ನೀವ್ ಯಾಕೆ ಪರಸ್ಪರ ಮಾತಾಡ್ತೀರಿ? ಶರತ್ ಬಚ್ಚೇಗೌಡ ಮಾತಾಡಿ ಸಬ್ಮಿಟ್ ಮಾಡ್ಲಿ ಅವ್ರು. ನೀವ್ಯಾಕೆ ಶಿವಲಿಂಗ, ನೀವ್ಯಾಕೆ ಪ್ರಾಬ್ಲಮ್ ಮಾಡ್ತೀರಾ ಅವ್ರಿಗೆ? ಇವರಾದ್ರೆ ಹೌದು, ಅಪೋಸಿಷನ್ ಪ್ರಾಬ್ಲಮ್ ಮಾಡ್ಬೋದು. ನೀವ್ಯಾಕೆ ನಂಜೇಗೌಡ್ರೆ ಕೂತ್ಕೊಳ್ಳಿ, ನಂಜೇಗೌಡ್ರೆ ಕೂತ್ಕೊಳ್ಳಿ.
ಮಾಡಿ ತಪ್ಪನ್ನ ತನಿಖೆ ಮಾಡೋದು
ನೋಡಿ,
ನೀವು ಕೂತ್ಕೊಳ್ಳಿ.
ತಪ್ಪಾಗಿದೆ ಇವ್ರಿಗೆ.
ನಾನು ಈ ಸದನದೊಳಗೆ 25 ವರ್ಷ 20 ವರ್ಷಗಳಿಂದ ಕೆಲಸ ಮಾಡಿದ್ದೇನೆ.
ಬೇಗ ಮಾತಾಡ್ಬೇಡಿ.
ನನಗೆ ಸಾಧಕ ಬಾಧಕಗಳು ನಿಯಮಾವಳಿಗಳೆಲ್ಲ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ ತನಿಖೆ ಮಾಡೋದು ಹೇಗೆ?
ನಾನು ಯಾವತ್ತು ಸಂಸದೀಯ ವ್ಯವಸ್ಥೆಯನ್ನ ಬಿಟ್ಟು ಒಂದು ಚೂರು ನಾನು
ನಾಳೆ ಸಿಒಡಿ ಆಫೀಸರ್ ಮೇಲೆ ಮತ್ತೊಬ್ಬ ಆಪಾದನೆ ಮಾಡ್ತಾನೆ. ಎಲ್ಲ ಆಪಾದಿತರು ಹೀಗೆ
ಇಡಿ ಬಗ್ಗೆ ಚರ್ಚೆ
ಮಾತನಾಡ್ತಕ್ಕಂಥದ್ದಲ್ಲ.
ಮಾಡಿದ್ರೆ ತನಿಖೆ ನಡೆಯೋದು ಹೇಗೆ?
ಮಾಡಿದ್ರೆ ಉತ್ತರ ಕೊಡೋರು ಯಾರು?
ಇವತ್ತು ನೀವು ಈಗ ಇಂಥ ಒಂದು ಘನಘೋರವಾಗಿರ್ತಕ್ಕಂಥ ಒಂದು ಪ್ರಕರಣ ನಡೆದ ಮೇಲೆ ನಮ್ಮ ನಾಯಕರ ಮೇಲೆ,
ಇಡಿ ಬಗ್ಗೆ ಇದ್ರ ಬಗ್ಗೆ ಉತ್ತರ ಕೊಡೋರು ಯಾರು? ಇಡಿ ಬಗ್ಗೆ ಇಲ್ಲಿ ಚರ್ಚೆ ಮಾಡಿದ್ರೆ
ಎಲ್ಲ ಮೈಕ್ ಹಾಕಿ ತಲೆಗೆ,
ನಮ್ಮ ಸಭಾ ನಾಯಕರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಇವರು ಇಡಿ ಅವರು ಬಂದು ಇಲ್ಲಿ ದೌರ್ಜನ್ಯ ಮಾಡಿ ಮುಖ್ಯಮಂತ್ರಿಗಳ ಹೆಸರೇಳು
ಅಲ್ಲ ಇವರೇ ಕಂಪ್ಲೇಂಟ್ ಕೊಡ್ತೀರಾ? ಮೈಕ್ ಹಾಕಿ, ಮೈಕ್ ಹಾಕಿ.
ಅವರನ್ನ ಇಕ್ಕಟ್ಟಿ ಸಿಲುಕ್ಸು ಅಂತ ಹೇಳಿ ಇಡಿ ಅವರು ಬಂದು ಇಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಾ ಇದ್ರೆ ಕಣ್ಣು ಮುಚ್ಕೊಂಡ್ ಕುತ್ಕೊಳಕ್ಕಾಗತ್ತೇನ್ರಿ?
ನೀವು ಕಲ್ಲೇಶ್ನ ಕರ್ಕೊಂಡೋಗಿ ನೀವೇ ಕಂಪ್ಲೇಂಟ್ ಕೊಡ್ತೀರಂತ ನಮಗೆ ಸಂಶಯ ಇದೆ.
ಏನ್ ಇವ್ರು ಈ ಇಡಿ ಏಜೆಂಟ್ರುಗಳ ಇವ್ರು? ಏನ್ ಇಡಿ ಇವ್ರ ಮನದ? ಇಡಿ ಭಾರತ ದೇಶದಲ್ಲಿ ಒಂದು ಸಂಸ್ಥೆ, ಭಾರತ ದೇಶದಲ್ಲಿ ಒಂದು ಸಂಸ್ಥೆ. ಇವ್ರಿಗೆ ಈ ರಾಜ್ಯದಲ್ಲಿ ಹಿಂಗಾದ್ರೆ ಇನ್ನೊಂದ್ ರಾಜ್ಯದಲ್ಲಿ ಹಾಕೊಂಡು ಹೊಡಿತಾರೆ, ಗೊತ್ತಿದ್ದ ನನಗೆ.
ಯಾರು?
ಇವ್ರ ಮನೆ ಆಸ್ತಿ ಅಲ್ಲ ಇಡಿ, ಇಡಿ ಇವ್ರ ಮನೆ ಆಸ್ತಿ ಅಲ್ರಿ, ಇವ್ರ ಮನೆ ಆಸ್ತಿ ಅಲ್ಲ ಇಡಿ.
ಇದಕ್ಕೆ ಉತ್ತರ ಕೊಡೋರು ಯಾರು? ಇದು ಇವರು ಸರ್ಕಾರ ಕ್ರಿಯೇಟ್ ಮಾಡಿರೋ ಕಂಪ್ಲೇಂಟ್.
ಅದೊಂದು ಸಂಸ್ಥೆ, ಭಾರತ ಸರ್ಕಾರದ ಸಂಸ್ಥೆ.
ಇದು ಸರ್ಕಾರ ಕ್ರಿಯೇಟ್ ಮಾಡಿರೋ ಕಂಪ್ಲೇಂಟ್.
ಆ ಸಂಸ್ಥೆ ಮಾಡಿರ್ತಕ್ಕಂಥ ಅವರು ತನಿಖೆ ಮಾಡಕ್ ಬಂದಾರೆ, ತನಿಖೆ ಮಾಡ್ಕೊಂಡು ಹೋಗ್ಬೇಕು, ತನಿಖೆ ಮಾಡ್ಕೊಂಡು ಹೋಗ್ಬೇಕು ಅವರು.
ಪರ್ಮಿಷನ್ ಮುಗ್ದಿದೆ ಅಲ್ಲ ಅಧ್ಯಕ್ಷರೇ, 69 ಕನ್ವರ್ಟ್ ಮಾಡಿರಿ,
ಅದ್ರ ಸತ್ಯಾಂಶ ಇದ್ರೆ ರಿಪೋರ್ಟ್ ಕೊಡ್ಬೇಕು.
ಆಯ್ತು, ನಿಮ್ಮ ಮಾತಾಡ್ಲಿಕ್ಕೆ ಬಿಡ್ಬೇಕಲ್ಲ ಅವರನ್ನು.
ಏನೋ ಮುಗ್ಸಕ್ ಬಂದಿದೀರ ನೀವು?
69 ಕನ್ವರ್ಟ್ ಆಗಿದೆ.
ಅವ್ರು ಮಾತಾಡ್ಲಿಕ್ಕೆ ಬಿಡ್ಬೇಕು.
ರೇ, ಈ ಜನ್ಮದಲ್ಲಿ ಸಾಧ್ಯ
ಸುಮ್ಮನೆ
ಬಿಲ್ ಬಿಲ್ ಮಾಡಿ,
ಇಲ್ಲ ಅದು.
ಸುಮ್ಮನೆ ಕೊಡುವ, ಅವ್ರು ಸುಮ್ಮನೆ ಕೂತ್ಕೊಳ್ಳಿಸಿ,
ಬರ್ಕೊಂಡಿಟ್ಕೊಳ್ಳಿ.
ಬಿಲ್ ತಗೊಳ್ಳಿ,
ಸುಮ್ಮನೆ ಕೊಡುವ.
ಮರ್ಯಾದೆ ಮಾನ ಇದ್ರೆ ಇಂಥದ್ದೆಲ್ಲ ಎದಳೋದಿಲ್ಲ ಮ್ಯಾಕೆ.
ಬಿಲ್ ತಗೊಂಡ್ಬಿಡ್ರಿ.
ಹಾಗೇನೆ ಅವರೆಲ್ಲ ಏಜೆಂಟ್ ಅವ್ರದ್ದು
ಮರ್ಯಾದೆ ಮಾನ ಇದ್ರೆ ಇಂಥ ಸಬ್ಜೆಕ್ಟ್
ಆಯ್ತು, ಸುಮ್ಮನೆ
ಅಲ್ಲ,
ಎದಳೋದಿಲ್ಲ.
ಕೂತ್ಕೊಳ್ಳಿ.
ಅವರೆಲ್ಲ ಅವ್ರ ಏಜೆಂಟ್ಗಳ.
ಹೌದು, ತೊಂದಿರೋದ್ ಕಾನೂನು ಪ್ರಕಾರ ಇದೆ,
ನೀವೇ ಸುಮ್ಮನೆ ಡಿಲೇ ಮಾಡ್ತೀರಿ. ನೀವು ಮಾತಾಡ್ತಾರ
ವ್ಯವಸ್ಥೆ ಆಗ್ಬೇಕು.
ಇದಕ್ಕೆ
ಅದು ಬಿಟ್ಬಿಟ್ಟು
ಇಡಿ ಸಂಸ್ಥೆ ಒಂದ್ ನಿಮಿಷ ಸರ್.
ಇನ್ನ ನಿಮ್ ಬಣ್ಣೆಲ್ಲ ಈ ಕರ್ನಾಟಕ ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ ಅಂತ ಹೇಳಿ ನಿಮ್ಮ ಬಣ್ಣ.
ಮಾತಾಡ್ಲಿ. ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಇಡಿನ ಕಳ್ಸಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ದುರುದ್ದೇಶದಿಂದ ಅಂತ ಇವರು ಒಪ್ಕೊತಾ ಇದಾರೆ.
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಹೋಗ್ತಾ ಇದಾರೆ ಅವರು.
ಅಧ್ಯಕ್ಷರೇ, ಇಡಿ ಸಂಬಂಧಪಟ್ಟಂತೆ ತಂದಿದ್ದಾರೆ.
ನಾಚಿಕೆ ಮಾನ ಮರ್ಯಾದೆ ಇದೆ ಅವ್ರಿಗೆ.
ಇದಕ್ಕೆ ಉತ್ತರ ಕೊಡೋರು ಯಾರು?
ಯಾವ ರೀತಿನಲ್ಲಿ ಇವರು ಅದನ್ನ ಸಮರ್ಥನೆ ಮಾಡಕ್ ಯಾಕೆ ಬರ್ತಿದ್ದಾರೆ?
ಯಾರು ಉತ್ತರ ಕೊಡ್ತಾರೆ? ರಾಜ್ಯ ಸರ್ಕಾರ ಉತ್ತರ ಕೊಡಕ್ ಬರುತ್ತಾ?
ಇಡಿ ಏಜೆಂಟ್ಗಳ ಇವರು.
ಇಡಿ ಸಂಬಂಧಪಟ್ಟಂತೆ ಅಲ್ಲೇ ಅಲ್ಲೇ ಉತ್ತರ ಕೊಡ್ಬೇಕು.
ಆ ಇಡಿಗ ಆ ಮಿತ್ತಲ್ ಒಬ್ಬ ತಿಕ್ಕಲ್ಲು,
ಲೋಕಸಭೆ ನಡೀತಾ ಇದೆ,
ಕಲ್ಲೇಶ್ ಕಡೆಯಿಂದ
ಆ
ಲೋಕಸಭೆ
ಎಫ್ಐಆರ್ ಹಾಕ್ಸ್ಕೊಳ್ಳಲ್ಲ ನೀವು.
ಮಿತ್ತಲ್ಲ
ಹೌದು ಮಾರ,
ಇದಕ್ಕೆ ಯಾರು ಉತ್ತರ ಕೊಡ್ತಾರೆ?
ಕಲ್ಲೇಶ್
ಅದು ನಾನು ಹೇಳ್ತೇನೆ.
ಮಿತ್ತಲ್ ಏನೇನ್ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ.
ಈಗ ನೀವು ಸಬ್ಮಿಷನ್ ನೀವು ಮಾಡಿದ್ರೆ ನಾವ್ ಏನ್ ಮಾಡ್ಲಿ
ನೀವು ಸುಮ್ಮನೆ ಚರ್ಚೆ ಮಾಡಿ.
ಪಶ್ಚಿಮ ಬಂಗಾಳದಲ್ಲಿ ಏನ್ ಮಾಡಿರೋ ಇಡಿ ಇಟ್ಕೊಂಡು
ನಿಮ್ಗೆ ಇದ್ರಲ್ಲಿ?
ಇಡಿ ರಾಜ್ಯ ಸರ್ಕಾರ ಅಧೀನದಲ್ಲಿದೆಯಾ?
ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಕ್ ಮಾಡಿದ್ದಾರೆ ಇವ್ರು ಇಡಿ ಇಟ್ಕೊಂಡು ಸಂಸ್ಥೆ ಇಟ್ಕೊಂಡು.
ಸನ್ಮಾನ್ಯ ಅಧ್ಯಕ್ಷ, ಒಂದೊಂದು ರಾಜ್ಯವನ್ನು ಇಡಿ ಬಿಟ್ಟು, ಸಿಬಿಐ ಬಿಟ್ಟು, IT ಇಲಾಖೆ ಬಿಟ್ಟು ದೌರ್ಜನ್ಯ ಮಾಡ್ತಕ್ಕಂತ ಕೇಂದ್ರದ ಧೋರಣೆ ಇದೆಯಲ್ಲ, ಅದನ್ನ ವಿರೋಧ ಮಾಡ್ತಾ ಇರೋದು.
ಈಗ ಅಲ್ಲ, ಎಂತಕ್ಕೆ ನೀವು ಮಾತಾಡ್ತೀರಿ ಈಗ? ನೀವು ನೋಡಿ, ಪ್ರತಿಯೊಂದು ಕೂಡ
ಅದು
ಇದು ರಾಜ್ಯದ ಜನತೆ ವಿಚಾರ,
ನಿಮ್ಗೆ ತಗೊಂಡ್ರೆ ಆಗುದ, ಮಾತಾಡ್ಲಿ.
ಅದು ಕೇಂದ್ರ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲಿಗೆ?
ಬಹುಮತ ಸರ್ಕಾರವನ್ನ ಯಾವ ಆಧಾರದ ಮೇಲೆ, ಬಹುಮತದ ಸರ್ಕಾರವನ್ನ ಯಾವ ಆಧಾರದ ಮೇಲೆ ಒಂದು ಇಡೀ ಸಂಸ್ಥೆ,
ಮಾತಾಡಿ. ಆಯ್ತಾ? ಸಬ್ಮಿಷನ್ ಆಯ್ತಲ್ಲ?
ಸಮಸ್ಯೆ ಎತ್ತಿದ್ರಲ್ಲ ನೀವು.
ಒಂದು ತನಿಖಾ ಸಂಸ್ಥೆಯನ್ನು ಇಟ್ಕೊಂಡು ಈ ದೌರ್ಜನ್ಯ ಮಾಡಕ್ ಬರ್ತಾ ಇರ್ಬೇಕಾರೆ ರಾಜ್ಯದಲ್ಲಿರ್ತಕ್ಕಂಥ ಆಡಳಿತದಲ್ಲಿರ್ತಕ್ಕಂಥ ಜವಾಬ್ದಾರಿ ಸರ್ಕಾರವನ್ನ ಇವರು ಮೊಟಕುಗೊಳಿಸಕ್ಕೋಸ್ಕರ, ಅಧಿಕಾರ ಕಿತ್ತಾಕಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಹುನ್ನಾರವೇ
ಸಬ್ಮಿಷನ್ ಆಯ್ತಲ್ಲ? ಪಾಯಿಂಟ್ಸ್ ಆಯ್ತಲ್ಲ?
ಮಾತಾಡ್ರಪ್ಪ ಅಲ್ಲೇ ವಿರೋಧ ಪಕ್ಷ.
ಹೊರತು ಬೇರೆ ಏನೂ ಅಲ್ಲ. ಇವ್ರು ಚರ್ಚೆ ಮಾಡ್ತಾ ಇರೋದು ಜನಗಳ ಪರವಾಗಲ್ಲ. ಇವ್ರು ಚರ್ಚೆ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸಮಸ್ಯೆನಲ್ಲ.
ಇಡಿ ಆಗಿದೆ.
ಇವ್ರು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಯೋಜನೆಗಳ ಬಗ್ಗೆ ಅಲ್ಲ. ಇವ್ರ ಚರ್ಚೆ ದೇಶದಲ್ಲಿ
ಸಭಾಧ್ಯಕ್ಷರೇ,
ಮಾತಾಡ್ತೀನಿ.
ರೈತರ ಬಗ್ಗೆ ಮಾತಾಡ್ತಿಲ್ಲ, ಸರ್ಕಾರ
ಯಾರಿಗೆ ಯಾಕೆ ಮಾತಾಡ್ತೀವಿ ನೀವೆಲ್ಲ?
SC ST ನಿಗಮದ ಹಣ ಹೊಡೆದವ್ರನ್ನ
ಉಳ್ಸಕ್ ಹೋಗ್ತಾ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಇವರು
ಅಧ್ಯಕ್ಷರೇ,
ಇಡಿ ವಿಚಾರಣೆ
ಶಾಮೀಲಾಗ್ತಾರಲ್ಲ.
ನಾನು ಸ್ಪಷ್ಟವಾಗಿ ಹೇಳ್ತೇನೆ,
ಮಾಡಬಾರ್ದು ಅಂತ ಹೇಳ್ತಾರೆ. ಏನರ್ಥ ಇದು?
ನಮ್ಮ ಸಿದ್ದರಾಮಣ್ಣನ ಹೆಸರ, ನಮ್ಮ ಸರ್ಕಾರದ ಹೆಸರನ್ನ ಹಾಳು ಮಾಡುವಂತಕ್ಕಂಥ ಉದ್ದೇಶದಿಂದ ಸಿದ್ದರಾಮಣ್ಣ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ, ಈಗ ನಾವೇನು ವಾಲ್ಮೀಕಿ ನಿಗಮದಲ್ಲಿ ಮಾಡಿರ್ತಕ್ಕಂಥವ್ರನ್ನ ಒಳಹಾಕೋಣದಿಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ, ಏ ಶಿವಲಿಂಗೌಡ್ರೆ, ಇಲ್ಲಿ ಹಾಕ್ಬೇಡಿ ಇಂದ್ರ. ಸನ್ಮಾನ್ಯ ಸಭಾಧ್ಯಕ್ಷರೇ, I am on point of order.
ಅವನ್ ಯಾವನೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲಿ, ನಾವ್ ಅದ್ರ ಬಗ್ಗೆ
ಅಧ್ಯಕ್ಷರೇ,
I am on point of order.
ಬರಲ್ಲ.
ಮುಖ್ಯಮಂತ್ರಿಗಳೇ ಇಲ್ಲಿ ಒಪ್ಕೊಂಡಿದ್ದಾರೆ, ಹೆಸರು ಕೆಡ್ಸೋದೇನಿಲ್ಲ.
ನೀವು ಮುಖ್ಯಮಂತ್ರಿಗಳನ್ನ ಬಲಾತ್ಕಾರವಾಗಿ ಮುಖ್ಯಮಂತ್ರಿಗಳ ಹೆಸರನ್ನ ಹೇಳ್ಸಕ್
ಸಭಾಧ್ಯಕ್ಷರೇ, I am on point of
ಮುಖ್ಯಮಂತ್ರಿಗಳೇ
ಕಾರಣ ಏನು?
order.
ಈಗ
ಹೆಸರು ಕೆಡ್ಸೋದೇನಿಲ್ಲ ಇಲ್ಲಿ.
ಅವನ್ಯಾರು? ಯಾಕೆ ಅಧಿಕಾರಿ ಕೈಲಿ?
ಈ ಒಂದು ನಿಲುವಳಿ ಸೂಚನೆಯನ್ನು,
ನಾವ್ ಈಗ ನೀವ್ ಬರೋದ್ ನೋಡಿ ನಮ್ಗೆ ಅನ್ಸುತ್ತೆ, ನೀವೇ ಈಡಿ ಅವ್ರಿಗೆ ಹೇಳ್ಕೊಟ್ಟು
ಏನ್ ಸಬ್ಮಿಟ್ ಮಾಡಿ, ನೀವು ಮಾತಾಡಿ ಅಂತ ನೀವು ಮತ್ತೆ ಸಬ್ಮಿಟ್ ಮಾಡ್ಲಿ ಅಂತ ಹೇಳಿ ನೀವು.
ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿಸ್ತಾ ಇದ್ದೀರಾ ನೀವು.
ಈ ನಿಲುವಳಿ ಸೂಚನೆ ಬಹುಶಃ ನಾನು ಇವತ್ತು 69ಕ್ಕೆ ಕನ್ವರ್ಟ್ ಮಾಡ್ತೇನೆ.
ಘೋರ ಘೋರ ಅನ್ಯಾಯ ಮಾಡ್ತಾ ಇದ್ರಲ್ರಿ ನಿಮ್ಗೆ.
ನಾನು ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತೇನ್ರಿ ನಿಮ್ಗೆ? ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ಬೆಲೆ ಐತ ನಿಮ್ಗೆ?
ಇಲ್ಲ ಸರ್, ಈಗ ಶಿವಲಿಂಗೇಗೌಡ್ರು,
ಪಾಯಿಂಟ್ ಆಫ್ ಆರ್ಡರ್ ನಲ್ಲಿ ಅವ್ರೆ, ಅದಕ್ಕೆ ಪಾಯಿಂಟ್ ಆಫ್ ಆರ್ಡರ್
ಶಿವಲಿಂಗ ಅವ್ರೆ, 69 ಚರ್ಚೆಗೆ ತಗೊಳ್ಳುವ ನಾವು.
ಸನ್ಮಾನ್ಯ ಸಭಾಧ್ಯಕ್ಷರೇ ಒಂದ್ ನಿಮಿಷ.
ಆಯ್ತು,
ಈಗ ಶಿವಲಿಂಗೇಗೌಡ್ರು
ಆಯ್ತು,
ಆಯ್ತು.
ಓಕೆ.
ಇಲ್ಲಿ ಒಂದೇ ನಿಮಿಷ, ಇಲ್ಲಿ ರೂಲ್ಸ್ ಒಂದ್ ನಿಮಿಷ ತಾಳಿಪ, ಅಲ್ಲ ಒಂದ್ ನಿಮಿಷ, ರೂಲ್ 60 ಮೇಲೆ ಮತ್ತೆ ಚರ್ಚೆ ರೂಲಿಂಗ್ ಆಗಿದೆ, ರೂಲಿಂಗ್ ಆಗಿದೆ.
ಅಲ್ಲ, ಮುಗಿ ಇಲ್ಲಿ 69 ಕನ್ವರ್ಟ್ ಆಯ್ತಲ್ಲ, 69 ಕನ್ವರ್ಟ್ ಮಾಡಿ ಬಿಟ್ಟು ಮುಗೀತು.
ಏನಂತ
ರೂಲಿಂಗ್ ಆದ್ಮೇಲೆ ನಾನು ಮಾತಾಡೋದು
69 ಕನ್ವರ್ಟ್ ಮಾಡಿದ್ದೇನೆ, 69 ಕನ್ವರ್ಟ್ ಮಾಡಿದ್ದೆ.
ಕನ್ವರ್ಟ್ ಮಾಡಿದ್ದಾರೆ.
ಕಾನೂನುಬದ್ಧವಾಗೇ ನಾನು ವಿಧಾನಸೌಧದಲ್ಲಿ ಮಾತಾಡೋದು. ನಾನು ಒಂದೇ ಒಂದ್ ಇಂಚನು
ಇಲ್ಲ, ಅವ್ರ ಮಾತೇ ಕೇಳ್ತಾ, ನಿಮ್ ಕೇಳ್ತಾ ಇಲ್ಲ.
ಆಯ್ ಶಿವಲಿಂಗ ಅವ್ರೆ, ಈಗ ನಿಲ್ಲಿ, ಶಕ್ತಿ ನಮ್ಗೆ ಇನ್ ಬೇಕು, ಯಾಕಂದ್ರೆ ನೀವು ಇನ್ನು ಮಾತಾಡ್ಲಿಕ್ಕೆ.
ಕಾನೂನು ಬಿಟ್ಟು ವಿರೋಧವಾಗಿ ಮಾತಾಡೋದಿಲ್ಲ. ಅವರು 69 65 69 ಕನ್ವರ್ಟ್ ಮಾಡಿದ್ದಾರೆ, ಕುತ್ಕೊತಾ ಇದ್ದೀನಿ. 69 ಚರ್ಚೆ ಕೊಡ್ಲಿ. ಈ ರಾಜ್ಯದ ಜನತೆಗೆ ನೀವು ಮಾಡ್ತಾ ಇರ್ತಕ್ಕಂಥ ದ್ರೋಹವನ್ನ ಎಳೆ ಎಳೆ ಆಗ್ಬಿಡ್ಸ್ಬಿಡ್ತೀನಿ. ಎಳೆ ಎಳೆ ಆಗ್ಬಿಡ್ಸ್ಬಿಡ್ತೀನಿ. ನೀವು ಮಾಡ್ತಾ ಇರೋದು ಈ ಸರ್ಕಾರ ಮೇಲೆ ಒಂದೊಂದು ಪಿತೂರಿ ಮಾಡ್ತಾ ಇದ್ರ ನೀವು, ಒಂದೊಂದು ಪಿತೂರಿ ಮಾಡ್ತಾ ಇದ್ರ ನೀವು.
ಈಗ ಇಲ್ಲಿ ನೋಡಿ ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ. ಈಗ ದೇವರಾಜರ ಸ್ಟ್ರಕ್ಟರ್ ಮೇಲೆ ಬಗ್ಗೆ ಅರ್ಧ ಗಂಟೆ ಚರ್ಚೆ ಶಿವಲಿಂಗ ಟೈಮ್ ಮೊನ್ನೆ ಕೇಳಿದಿರಿ. ಅದಕ್ಕೂ ಅದರ ನಂತರ ಸುನಿಲ್ ಕುಮಾರ್ ಅವರು ತಮ್ಮ ಗ್ಯಾರಂಟಿ SC ST guarantee ಯೋಜನೆ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ಈಗ ತತ್ಕ್ಷಣ ಶಿವಲಿಂಗ ಅವರಿಗೆ ಮಾತಾಡ್ತೀರಾ? ದೇವರಾಜ ಟ್ರಕ್ ಟರ್ಮಿನಲ್ ಹಗರಣ ಬಗ್ಗೆ ತಾವು ಏನು ಪ್ರಸ್ತಾವ ಮಾಡಿದ್ರು ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ. ರವಿ ಅವರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಬಿಲ್ ಇದೆ ಒಂದು ವಿಧಾನ ಪರಿಷತ್ತಿಂದ ಬಂದಿರತಕ್ಕಂಥದ್ದು.
ಆಯ್ತಲ್ಲ?
ತಗೊಂಡಿಲ್ಲ, ಲಿಸ್ಟ್ ಮಾಡಿದಿರಿ, ಅದನ್ನ ತಗೋಬೇಕು ಕನ್ಸಿಡರೇಷನ್ಗೆ ಅಂತ ಹೇಳಿ ಮನವಿ.
ಹೌದು. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಇಂಪಾರ್ಟೆಂಟ್. ಈಗ ತಗೊಳ್ಳಿ.
ಫಸ್ಟ್ ಬಿಲ್ನೇ ತಗೋತೀರಾ?
ಅಲ್ಲ, ಅಲ್ಲಿಂದ ಬಂದ bill.
Bill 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 bill.
ಆಯ್ತು ಆಯ್ತಣ್ಣ, ತಗೊಳ್ಳೋಣ.
ಹೌದು, ಅಲ್ಲಿ ಕೊಡಿ.
ಬಿಲ್ ಬರ್ಲಿ, ಬಿಲ್ ಬರ್ಲಿ, ಬಿಲ್ ಬರ್ಲಿ, ಇಂಪಾರ್ಟೆಂಟ್ ಅದು.
ನೆಕ್ಸ್ಟ್ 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 ಆಯ್ತು. ಈಗ ಅವ್ರಿಗೆ ಇಲ್ಲಿ ಮತ್ತೆ ಕೊಳ್ತೇವೆ ಅಂತ ಇಲ್ಲಿ.
<laughs> ಬರೀ ಇಂದ ಉದ್ದೇಶ ಎಲ್ಲ ಗೊತ್ತಾಗುತ್ತೆ, ಏನ್ ಉದ್ದೇಶ ಅಂತ ಗೊತ್ತಾಗುತ್ತೆ.
ರವಿ, ರವಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನೋಡಿ, ಆಡಳಿತ ಪಕ್ಷ ಸದಸ್ಯ ನಿಮ್ಗೆ ಜವಾಬ್ದಾರಿ ಇದೆ. ನಿಮ್ಮ ಸದಸ್ಯರು ಇವತ್ತೊಂದು ದೇವರ ಸ್ಟ್ರಕ್ಚರ್ ಮೇಲೆ ಏನ್ ಹಗರಣ ಆಗಿದೆ ಅದ ಪ್ರಸ್ತಾವನೆ ಮಾಡ್ಲಿಕ್ಕೆ ಮೊನ್ನೆ ಟೈಮ್ ಕೇಳಿ ಇವತ್ತು ಚರ್ಚೆ ನಡೆದ ಸಂದರ್ಭದಲ್ಲಿ ನೀವು ಪ್ರತಿಪಕ್ಷದವರು ಅದಕ್ಕೆ ಎದ್ದು ನಿಂತು ಮಾತಾಡೋದು ಸ್ವಾಭಾವಿಕ. ಇಲ್ಲ ನೀವು ಆಡಳಿತ ಪಕ್ಷದವರೇ, ನೀವು ಎದ್ದು ನಿಂತು ಮಾತಾಡ ಏನ್ ಮಾಡ್ಬೇಕು ನಿಮ್ಗೆ?
ಅಲ್ಲ, ನೀಟು ವಿದ್ಯಾರ್ಥಿಗಳಿಗೆ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ.
ನೀವು ಕೂತ್ಕೊಳ್ಳಿ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನೀವಾಗಿ ಒಂದು ಸಬ್ಜೆಕ್ಟ್ ಕೊಂಡು ಮಾತಾಡುದು ಇಲ್ಲ, ಬೇರೆಯವ್ರಿಗೆ ಮಾತಾಡ್ಲಿಕ್ಕೆ ಬಿಡುದು ಇಲ್ಲ. ನೀವು ಮಾತಾಡಿ.